ನೀವು ನಾನು
ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ
ನಾನ್ ಮಾತಾಡಬಾರ್ದು. ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ, ಅದು ಬೇಕಾ ಅಲ್ಲ.
ಸರ್ ಬಿಲ್ಲಿಗೆ ಸಂಬಂಧ ಮಾತಾಡಕತ್ತೀನಿ, ನಾನು ಮನೆ ಕೇಳಕತ್ತಿಲ್ಲ.
ನೀವು ಹಿಂದಿನ ಸ್ಟೋರಿಯಲ್ಲಿ ಹೇಳಿಕೊಂಡು ಬಂದ್ರೆ ಎಷ್ಟು ಜನಕ್ಕೆ ಮಾತಾಡ್ಲಿ ಆಗ್ತದೆ ಬಿಲ್ಲಲ್ಲಿ?
ನೀವು ಪ್ರತಿ ಸಲ ಮಾತಾಡಿದಾಗೆಲ್ಲ ಮಾತಾಡಿದ್ರೆ ನಮ್ಮ ಬಾಯಿ ಮುಚ್ತಕ್ಕಂಥ ಕೆಲಸ ಮಾಡಬೇಡಿ.
ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡ್ಬೇಕಾ? ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡಿ. ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಮತ್ ನಾನೇ ನನ್ನ ಮನೆ ಕೇಳಕತ್ತೀರ ಏನು?
ಯಾಕೆ ಯಾಕೆ ಬೇಕು ಯಾಕೆ ಬೇಡ ಅದಕ್ಕೆ ಹೇಳಿ.
ನಾನ್ ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನು ನನ್ನ ಮನೆ ಕೇಳಕತ್ತಿಲ್ಲ.
ನೀವು ಹಿಂದಿನ ಹಿಂದಿನ ಉದಾಹರಣೆ ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದೆ ನೀನು ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದ?
ನಾನು ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂಥ ಕೆಲಸ ಮಾಡಬಾರ್ದು.
ಬಿಲ್ ಬೇಕಾ ಬೇಡವಾ?
ನೀವು ನೀವು ಪ್ರತಿ ಸಲ ನಮ್ಮ ಮಾತಿಗೆ ಹತ್ತಿಕ್ತಕ್ಕಂಥ ಕೆಲಸ ಮಾಡಬಾರ್ದು.
ಬಿಲ್ ಬೇಕಾ ಬೇಡವಾ? ಬೇಡದಿದ್ರೆ ಯಾಕೆ ಬೇಕಾದ್ರೆ ಯಾಕೆ ಅಂತ ನೀವು ಮಾತಾಡಿ, ಅದನ್ನು ನೀವು ಮಾತಾಡಿ ವಿಚಾರ ಮಾಡಿ.
ಪ್ರತಿ ಸಲ ನಾವು ಮಾತಾಡೋ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ, ಪ್ರತಿ ಸಲ ಅದನ್ನೇ ನಾನು ಹೇಳ್ತಾ ಇದ್ದೇನೆ.
ಪ್ರತಿ ಸಲ ನೀವು ನಾವು ಮಾತಾಡ್ತಕ್ಕಂಥ
ಅಲ್ಲ
ನಿಮ್ಗೆ
ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವುದೇ ಒಂದು ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಆಚೆ ಈಚೆ ತಗೊಳ್ಬೇಕಾಗ್ತದೆ ಸರ್.
ಬಿಲ್ ಬೇಕಾ ಬೇಡವಾ? ಅಲ್ಲ, ನೀವು ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನು ಮಾತಾಡೋದೇನು ನಂದೇನು ನಮ್ ನೆಂಟಸ್ಥಾನ ಮಾತಾಡಕತ್ತೀರ?
ಅಲ್ಲಲ್ಲ ಅಧ್ಯಕ್ಷರೇ, ಅಣ್ಣ
ನಾನು ಹೇಳ್ದ ಕೇಳಿ,
ನಾನು ನೆಂಟಸ್ಥಾನ ಮಾತಾಡಕತ್ತೀನನ್ರಿ?
ಒಂದ್ ಮಿನಿಟ್. ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ನಾನು ಹೇಳುವಂತದ್ದು ಬಿಲ್ ಏನು ಸಮಸ್ಯೆ ಇದೆ?
ನಾನ್ ಬಿಲ್ಲಿನ ಮೇಲೆ ಮಾತಾಡಕತ್ತೀನಿ.
ಅಧ್ಯಕ್ಷರೇ,
ನೀವೆಲ್ಲರೂ ಕೂಡ
ನಾನು
ಅಧ್ಯಕ್ಷ, ಅಧ್ಯಕ್ಷರೇ, ನೀವು ಒಂಚೂರು ತಾಳ್ಮೆ ತಗೊಳ್ಬೇಕು ಅಧ್ಯಕ್ಷರು.
ಅವರು ಬೆಳ್ಳಾರಿ ಬಗ್ಗೆ, ಅವ್ರು ಬೆಲ್ಗಾಂ ಬಗ್ಗೆ ಮಾತಾಡ್ತಾರೆ, ಇವ್ರು ಇನ್ನೊಂದು ಬಗ್ಗೆ ಮಾತಾಡ್ತಾರೆ.
ಪ್ರತಿ ಸಲ ಏನಪ್ಪ
ಪ್ರತಿ ಹಿಂದಿನ ತಗೊಂಡೋದ್ರೆ ಆಗ್ತದ?
ಅಧ್ಯಕ್ಷರೇ, ಏ ಏ
ಸದಸ್ಯರ ಅಗೌರವ ಮಾಡ್ತಕ್ಕಂಥದ್ದು ನಮ್ಮ ಟಾರ್ಗೆಟ್ ಮಾಡ್ತೀರ ನೀವು?
ಆಯ್ತು, ನಮ್ಗೆ ಇದೆಲ್ಲ ಗೊತ್ತಿದಮ್ಮ. ನಾನು ಹೇಳ್ದು ಕೇಳಿ, ನಾ ಹೇಳ್ದು ಕೇಳಿ.
ಕೇಳಿ ಕೇಳಪ್ಪ.
ನೀವು ನಿಮ್ ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು
ನಾವು ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು.
ಏ ಇವೆಲ್ಲ ಈ ಪದ್ಧತಿ ಅಲ್ಲ.
ಬಿಲ್ಲಿಗೆ ನೀವು ಹೊರಗೆ ಹೋದ ಹೋಗಿ, ಹೊರಗೆ ಹೋಗಿ ಹೋಗ್ಬೇಡಿ,
ನೀವ್ ಹೇಳೋದ್ ಬೇಕಾಗಿಲ್ಲ ನಮಗೆ.
ಶರಣು ಶರಣು ಶರಣು
ಹೋಗಿ, ಗೆಟ್ ಔಟ್. ಅದು ಹೇಳ್ತೇನೆ ನಾನು. ಯಾರು ನಿಮ್ಮಲ್ಲಿ ಕೂತ್ಕೊಳ್ಳಿ?
ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ.
ನಾನು ಹೇಳ್ದು ಇಷ್ಟೇ, ನಾನು ಹೇಳ್ದು ನಿಮ್ಗೆ ಇಷ್ಟೇ
ಅಲ್ಲ ಸರ್,
ತಾವೆಲ್ಲ
ಹೇಳುವಂಥದ್ದು.
ಅಧ್ಯಕ್ಷರೇ,
ನೂತನವಾಗಿ ಬಂದವರು
ಬಿಲ್ಲಿಗೆ
ಅಧ್ಯಕ್ಷರೇ,
ಇದ್ದೀರಿ, ನಿಮ್ಮ
ಸಂಬಂಧಪಟ್ಟಾಗೆ ಮಾತಾಡಿ ನೀವು.
ಈ ತರ ಅಗೌರವ
ಅಧ್ಯಕ್ಷರೇ,
ರೀತಿ ನೀತಿ
ಮಾಡಬಾರ್ದು.
ಬಿಲ್ಲಿಗೆ ಸಂಬಂಧಪಟ್ಟ
ನೋಡ್ಬೇಕು.
ನಾವು ಜನರಿಂದ ಆಯ್ಕೆ
ಆಯ್ತು, ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಇದು ಸರಿಯಲ್ಲ, ಇದು it is not correct.
ನೀವು ಒಬ್ಬೊಬ್ರು ಒಬ್ಬೊಬ್ಬರಿಂದ ಇತಿಹಾಸ ತಗೊಂಡು ಆಗ್ಲಿಕ್ಕಿಲ್ಲ.
ಪ್ರತಿ ಸಲನೂ ನೀವು ಯಾಕಂದ್ರೆ ನನ್ನ ದನಿನ ಹತ್ತಕ್ಕಂಥ ಕೆಲಸ ಮಾಡ್ತೀರಿ.
ಹೇಳಕ್ ಬಂದಿರ, ಎದಕ್ ಬಂದಿರಿ ನೀವು?
ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ, ನೀವು ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ.
ಪ್ರತಿ ಸಲನೂ ಅನುಮತಿ ತಗೋಬೇಕಾಗುತ್ತೆ.
ನೀವು ಅದಕ್ಕೆ ಆಯ್ತು, ಇದೆಲ್ಲ ಬೇಡ ಮಾರಾಯ, ಇದೆಲ್ಲ ನೋಡಿ ಆಗಿದೆ.
ಏ
ಆಯ್ತು, ಚನ್ನಬಸವ ಮಾತಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಹೊರಗೆ ಹೋಗ್ತಿದ್ರು ಹೋಗ್ರಿ ಅಂತ ಅನ್ಬಾರ್ದು. ತಾವು ಆ ಪೀಠದೊಳಗಿದ್ದಾಗ ಸಮಾಧಾನ ತಗೋಬೇಕಾಗೈತಿ.
ಆಯ್ತು ಆಯ್ತು ಚನ್ನಬಸವರೇ, ಆಯ್ತಾ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಬೇಡ,
ಸರ್, ಮಾನ್ಯ ಮಂತ್ರಿಗಳು ನಾನು ಮನವಿ ಮಾಡ್ತೀನಿ, ಮಾನ್ಯ ಕಾನೂನು ಸಚಿವರಿಗೆ ಹೇಳ್ತೀನಿ ನಾನು.
ಆಯ್ತು,
ಸರ್, ನಾವ್ ಏನ್
ಚನ್ನಬಸವ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾ ಇದೀವಿ ಸರ್? ಸರ್ ಒಂದ್ ನಿಮಿಷ ದಯಮಾಡಿ
ಆಯ್ತಪ್ಪ ಚನ್ನಬಸವ,
ಮಾತಾಡೋಣ.
ಸರ್, ಒಂದ್ ಸರ್ ಒಂದ್
ಆಯ್ತು ಆಯ್ತು, ಅದು ಅದು ಮಾತಾಡಿದ್ದು ಸರಿ ಇತ್ತು,
ಸರ್ ಒಂದೇ ನಿಮಿಷ ಕ್ಲಾರಿಟಿ.
ಆಯ್ತು.
ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು. ಆದ್ರೆ ಈಗ ಅದಾದ್ಮೇಲೆ ಈಗೇನ್ ಮಾತಾಡಕತ್ತೀರಿ ಸರಿ ಇಲ್ಲ.
ಇಲ್ಲ ಬಿಡಿ, ಅದನ್ನು ಪಟೇಲ್
ಸರ್, ನಾನು ಏನ್ ಮಾತಾಡ್ತಾ ಇದ್ದೀನಿ ಸರ್?
ದಯಮಾಡಿ ದಯಮಾಡಿ
ಧಾರ್ಮಿಕ ಕ್ಷೇತ್ರದಾಗ ಆಗ್ತಕ್ಕಂಥದ್ದು ಕಾಯ್ದೆ ಬಗ್ಗೆ
ನಾ ಆಯ್ತು ಗಣೇಶ್
ದಯಮಾಡಿ
ಹೇಳ್ತಾ ಇದ್ದೀನಿ.
ತುರ್ವ್ಯಾಲ್, ತುರ್ವ್ಯಾಲ್ ಗಣೇಶ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಈ ಸದ ಈ ಸದನದಲ್ಲಿ ಶ್ರೇಷ್ಠ ಸಂಸದೀಯ ಪಟು ಆಗಬೇಕಾದವ್ರು ನೀವೆಲ್ಲ. ಆದ್ರಿಂದ ನಿಯಮಗಳನ್ನು ನೋಡ್ಬೇಕು, ನಮ್ಮ ಟ್ರೆಡಿಷನ್ ನೋಡ್ಬೇಕು, ತಾಳ್ಮೆ ಇರಬೇಕು.
ಆಯ್ತು
ಅಧ್ಯಕ್ಷರೇ, ಈಗ ಅವರು ಮೊದಲ ಬಾರಿಗೆ ಬಂದಾರೆ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದು.
ಆಯ್ತು, ಸರಿ. ಮೊದಲ ಬಾರಿಗೆ ನಾನು ಹೇಳುವಂಥದ್ದು ಏನಿದೆ
ನೀವೇನ ಎತ್ತಿನ ಗಾಣಕ್ಕೆ ಇದು ಕಟ್ಟದಂಗೆ ಹಿಂಗೆ ಹೋಗ್ಬೇಕಂದ್ರೆ ಹೆಂಗ ಆಗ್ತತ್ರಿ?
ಹಾಗೆಲ್ಲ ನೋಡಿ, ನಮ್ಗೆ ಇದು ಇನ್ನು ನಾಲ್ಕು ಬಿಲ್ ಇದೆ.
ಸ್ವಲ್ಪ ಅವಕಾಶ ಕೊಡ್ಬೇಕು.
ನಾನ್ ಯತ್ನಲ್ ಅವ್ರಿಗೆ ಅರ್ಥ ಮಾಡಿಕೊಳ್ಳಿ, ಇಲ್ಲಿಗ ಇನ್ನು ನಾಲ್ಕು ಬಿಲ್ ಇದೆ.
ವಿರೋಧ ಪಕ್ಷದವರು ನಮ್ಗ ಟೀಕೆ ಮಾಡುವ ಅಧಿಕಾರ ಐತಿ, ಅದನ್ನ ನಾವು ಉಪಯೋಗ ಮಾಡ್ಕೋತೀವಿ.
ನಾನು ಹೇಳ್ದು ಕೇಳಿ
ಅದಕ್ಕೆ ದಯವಿಟ್ಟು ಈಗ ಶಾಸಕರ ರಕ್ಷಣೆಗೆ ನೀವು ಬರಬೇಕು.
ಪಾಸ್ ಮಾಡಕ್ಕೆ ಒಂದು ವಿದೇಶ ಅಧಿವೇಶನ ಕರೆದು ಬಿಡ್ರಿ. ಬರೀ ಬಿಲ್ ಪಾಸ್ ಮಾಡೋದೇ ಆತು, ಶಾಸಕರ ಧ್ವನಿ
ಯತ್ನಲ್ ಅವ್ರೆ, ನಾನು
ನೀವು
ಕೇಳೋರೇ ಇಲ್ಲ.
ಹೇಳ್ದು ಕೇಳಿ. ಇಲ್ಲಿ
ಅವ್ರಿಗೆ ಹಿಂಗ ಮೇಲಿಂದ ಮೇಲೆ ನೀವು ಹೇಳ್ಬಿಟ್ರೆ ಪಾಪ ಅವ್ರು
ಬಿಲ್ ಪಾಸ್ ಮಾಡಕ್ಕೆ ಒಂದು ಅಧಿವೇಶನ.
ನಾ ನಾನು ಇಲ್ಲಿ ಮಾತಾಡ್ ಕೇಳಿ.
ಹೆಂಗ್ ಮಾತಾಡ್ಬೇಕು ಅಧ್ಯಕ್ಷರೇ? ದಯವಿಟ್ಟು ತಾವು ಟೆಂಪರ್ ಆಗ್ಬೇಡ್ರಿ.
ಹಾಗೆಲ್ಲ ನಾನು ಎಲ್ಲಿ, ನಾನು ಬಾಲ ಆರಾಮದಲ್ಲಿದ್ದೇನೆ.
ತಾವು ಅಲ್ಲಿ ಕೂತಿರಂದ್ರ who speaks lex Who is speak less ಅಂದ್ರೆ ಯಾರು ಕಡಿಮೆ ಮಾತಾಡ್ತಾರೆ ಅವ್ರ ಸ್ಪೀಕರ್. ನೀವು ನೀವು ಪ್ರತಿಯೊಂದಕ್ಕೆ ಓಕೆ ಮುಗಿಸಿ ಓಕೆ ಮುಗಿಸಿ ಅನ್ಕೋತ ಕೂತ್ರೆ ನಮ್ಮಲ್ಲಿ ಏನು ಹೇಳಬೇಕಾಗಿರ್ತವಲ್ಲ ಆ
ಸರಿ, ಈಗ ಅಲ್ಲ ಅಲ್ಲ ಅಲ್ಲ
ಅಧ್ಯಕ್ಷರೇ, ಆ ಪದ ಕಡತಿಂದ ತೆಗೆಸ್ರಿ,
ಭಾವನೆಗಳಿಗೆ ಒಳಗೆ
ಆಯ್ತು
ಆ ಪದ ಕಡತಿಂದ
ನುಂಗಬೇಕಾಗ್ತದೆ.
ಆಯ್ತು ತೆಗೆ ತೆಗೆ.
ತರಸ್ರಿ, ನಮ್ಗೆ ಶೋಭೆ ತರೋದಿಲ್ಲ ಅದು.
ಈಗ ಇಲ್ಲಿ ನೋಡಿ, ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ, ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ. ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ. ಈಗಾಗಲೇ ಒಂದು ಬಿಲ್ಲಿಗೆ ಇಷ್ಟು ಜನ ಕೂಡ ಮಾತಾಡಿದ ಅಂತ ಎಲ್ಲಿ ಇರುವುದಿಲ್ಲ. ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ. ಆದ್ರೂ ಕೂಡ ಫಸ್ಟ್ ಟೈಮ್ ಇರಲಿ ಇನ್ನೊಬ್ರು ಇರ್ಲಿ ಅಂತ ನಾವು ಇವತ್ತು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೆವು.
ಅಲ್ಲ, ಅದೇ
ಕೂತ್ಕೊಳ್ಳಿ.
ನೀವು ಹೆಚ್ಚು ಸಮಯ ಕೊಟ್ಬಿಡ್ತೀರಾ, ಟೈಮ್ ಲಿಮಿಟ್ ಮಾಡಿ ಸರ್.
ಆಯ್ತು ಆಯ್ತು
ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ಎರಡು ನಿಮಿಷ ಮುಗಿಸೋದು ಹೇಳಿ ನೀವು.
ಆಯ್ತು ಬಾ,
ನೀವು ಪಾರ್ಲಿಮೆಂಟ್ ಸರ್, ನೀವು ಪಾರ್ಲಿಮೆಂಟ್ ತೆಗೆದು ನೋಡಿ, ಸ- ಎರಡು ನಿಮಿಷ ಎರಡು ನಿಮಿಷ ಕ್ಲೋಸ್ ಮಾತಾಡ.
ಆಯ್ತು
ನೀವು ತುಂಬಾ ಬ- ಬೇಕಾದವರಿಗೆ ಒಂದು ಗಂಟೆ ಕ್ವಶನ್ ಅವರ್ ಅಲ್ಲಿ.
ಒಂದೊಂದ್ ತಾಸು ಒಂದೊಂದು ತಾಸು ಕೊಡ್ತಾರ.
ನಿಮ್ದು ತಪ್ಪು ಸರ್ ಅದು, ನೀವು ನಿಮ್ಮ ತಪ್ಪಿದು.
ಆಯ್ತು ಬಾ, ಬಿಡಿ, ಸರಿಪಡಿಸಿ, ಅದು ವಿಷಯ ಅಲ್ಲ, ಇಲ್ಲಿ ಟೈಮ್ ಇಲ್ಲ.
ಆಯ್ತು ಬಿಡ್ರಿ, ಮಾತಾಡ್ತಾರ. ಅವೆಲ್ಲ ಸೀಟ್ನ್ಯಾಗ ಮಾತಾಡ್ರೆ ಹೊಸ ಎಮ್ ಎಲ್ ಎ ಇರ್ತಾರ, ಮತ್ ನಡೀತೈತಿ.
ಆಯ್ತು, ಅದು ನಂಗೆ ನಿಮ್ಗೆ ಗೊತ್ತಿದೆ ಯಾವ್ದು ಕಡೆ ತೆಗಿಬೇಕು ತೆಗಿಬಾರ್ದಲ್ಲ ವಿಚಾರ ಕೂಡ. ಆಯ್ತು, ಕೊಂಡ್ರೆಡಿ ಕೂತ್ಕೊಳ್ಳಿ, ಚನ್ನಬಸವ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಈಗ ನಾನು ಬಲ ಎಲ್ಲರಿಗೂ ಸಹ ಹೇಳುವುದಿಷ್ಟೇ, ಯಾಕಂದ್ರೆ ಈಗಾಗಲೇ ನಿಮ್ಗೆ ಆ ಬಿಲ್ ಬೇಕಾ ಚನ್ನಬಸವ ಅವರೇ, ಬಿಲ್ ಬೇಕಾ ಬೇಡವಾ, ಬೇಡದಿದ್ರೆ ಹೇಗೆ ಅದ್ ಅದನ್ನ ಆ ಸೀಮಿತ ನೀವು ಯಾಕೆ ನಿಲ್ತೀರಿ?
ಈ ದೇಶದಲ್ಲಿ
ನೀವೆಲ್ಲ ಯಾಕೆ ನಿಲ್ತೀರಿ?
ಅಧ್ಯಕ್ಷರೇ, ತಮ್ಮ ಬಗ್ಗೆ ಅಪಾರ ಗೌರವ ಇದೆ, ದಯವಿಟ್ಟು ಅವ್ರು ಮಾತಾಡ್ತಾರೆ, ಅವಕಾಶ ಕೊಡಿ.
ಎಲ್ಲರಿಗೂ ಗೌರವ ಇದೆ, ಅದು ಇದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅವ್ರಿಗೆ ವಾಪಸ್ ಒಂದು ಐದು ನಿಮಿಷ ಕೊಡಿ, ಮಾತಾಡ್ಲಿ ಮಾತಾಡ್ಲಿ.
ನಾ ಕುಲ್ಲ ಅಲ್ಲ, ಬೇಗ ಸಬ್ಜೆಕ್ಟ್ ಬಂದು ಮಾತಾಡಿ.
ಶೆಣ್ಣನ.
ನಾನ್ ನಾನು ಎಲ್ಲಾ ಸದಸ್ಯರಿಗೆ ಹೇಳು, ಚನ್ನ ಹೇಮರಾಜ್, ಚನ್ನಬಸವ ಅವರೇ, ನಾನು ಎಲ್ಲರಿಗೆ ಮತ್ತೆ ಹೇಳುದಿಷ್ಟೇ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಒಂದ್ ನಿಮಿಷ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ನಾವು ಒಂದು ಕ್ಲಾರಿಟಿನ
ಒಂದು ವಿಚಾರ ಮಾತಾ ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಇರ್ಬೋದು, ಇಲ್ಲ ಅಂತ ಅಲ್ಲ. ಆದ್ರೆ ಇಲ್ಲಿ ಸಮಯ ಬ ವಿಚಾರ ಇದೆ. ನಾನೀಗ ಸುರೇಶ್ ಅವ್ರು ಮಾತಾಡಿ ಹೇಳಿದೆ, ನಿಮ್ಗೆ ಬಿಲ್ಲು ಬೇಕಾ ಬೇಡವಾ, ಯಾಕೆ ಬೇಡ? ಪೂಂಜೆ ಅವ್ರು ಮಾತಾಡಿದ್ರು. ಆಗ ಯಾರಾದ್ರೂ ಕೂಡ ಆ ಲಿಮಿಟೆಡ್ ಆಗಿದೆ, ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಉದಾಹರಣೆ ಕೊಡ್ಲಿಕ್ಕಿದೆ. ಅದು ಎಲ್ಲಿ ಎಲ್ಲ ಕೂತ್ ಕೊಡ್ಲಿಕ್ಕೆ ಕೂತ್ಕೊಂಡು ಕೊಡ್ಲಿಕ್ಕೆ ಆಗ್ತದ? ಯಾಕೆ ಬೇಕು ಬೇಡ, ಏನು ಆ ಪಾಯಿಂಟ್ ಏನು ಮಿಸ್ಟೇಕ್ ಇದೆ? ಪ್ರತಿಪಕ್ಷ ನಾಯಕರು ಮಾತಾಡಿದ್ರು, ಇನ್ನೊಬ್ಬರು ಮಾತಾಡಿ ಎಷ್ಟೊತ್ತು ಮಾತಾಡಿದ್ರು, ಏನು ಬೇಕು ಅಷ್ಟಕ್ಕೆ ಸೀಮಿತವಾಗಿರಿ, ಆ ಕೆಲಸ ಮಾಡಿ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಒಂದು ವಿಷಯ ಏನಂತಂದ್ರೆ, ಸ್ವಲ್ಪ ನಾವು ರಾಜಕೀಯ ಕಾರ್ಯಕ್ರಮಗಳನ್ನ ಮಾಡುವ ಸಂದರ್ಭದಲ್ಲಿ ಮಾನ್ಯ ಗೃಹ ಮಂತ್ರಿಗಳಿರ್ಬೋದು.